ಯುವವಾಹಿನಿ ಉಡುಪಿ ಘಟಕದ ಆಶ್ರಯದಲ್ಲಿ ಬನ್ನಂಜೆ ಬಾಬು ಅಮೀನ್ ಜಾನಪದ ವಿದ್ವಾಂಸ ಪ್ರಶಸ್ತಿಯನ್ನ ಜಾನಪದ ವಿದ್ವಾಂಸ ಡಾಕ್ಟರ್ ತುಕಾರಾಂ ಪೂಜಾರಿ ಹಾಗೂ ಜಾನಪದ ಕಲಾವಿದ ಪ್ರಶಸ್ತಿಯನ್ನ daivaradane ಯ ಹಿರಿಯ ಸೇವಕ ಗೋಪು ಮಡಿವಾಳ ಅಲೆವೂರು ಅವರಿಗೆ ಚಿಟ್ಪಾಡಿ ಲಕ್ಷ್ಮೀ ಸಭಾಭವನದಲ್ಲಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಡಾಕ್ಟರ್ ತುಕಾರಾಂ ಪೂಜಾರಿ ಮಾತನಾಡಿ, ಯುವವಾಹಿನಿ ಜಾತಿ, ಧರ್ಮ, ಪಕ್ಷ ಭೇದ ಇಲ್ಲದೆ ಕಾರ್ಯ ಚಟುವಟಿಕೆಗಳನ್ನು ನಡೆಸುತ್ತಿದೆ. ನಾರಾಯಣಗುರು ಚಿಂತನೆಯನ್ನ ಅನುಷ್ಠಾನಕ್ಕೆ ತರುತ್ತಿರುವ ಈ ಸಂಘಟನೆ ಮಾದರಿಯಲ್ಲಿ ದೇಶ ಸಾಗಿದ್ರೆ ಚಿತ್ರಣವೇ ಬದಲಾಗುತ್ತದೆ. ಇಂದು ಸಮಾಜದ ಪರಿಸ್ಥಿತಿ ನೋಡುವಾಗ ಭಯ ಆಗುತ್ತದೆ. ಇದಕ್ಕೆ ನಾರಾಯಣಗುರು ಚಿಂತನೆ ಅಗತ್ಯ ಎಂದು ಹೇಳಿದ್ರು. ತುಳುನಾಡಿನ ಜನರ ಬದುಕು ಅಂದ್ರೆ ನಿಧಿ ಇದ್ದ ಹಾಗೆ. ತುಳುನಾಡಿನ ಸಂಸ್ಕೃತಿಯು ಜಗತ್ತಿನ ಭೂಭಾಗದಲ್ಲಿ ಬಹಳಷ್ಟು ವಿಶಿಷ್ಟವಾಗಿದೆ. ಅತ್ಯಂತ ಚಾರಿತ್ರಿಕವಾದ ನಮ್ಮ ಸಂಸ್ಕೃತಿಯನ್ನ ಯುವ ಜನತೆ ತಿಳಿದು ಅಧ್ಯಯನ ಮಾಡುವ ಕಾರ್ಯ ಅಗತ್ಯವಾಗಿದೆ, ಆಗಬೇಕಿದೆ ಎಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷ ಮುದ್ದು ಮೂಡುಬೆಳ್ಳೆ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಅಧ್ಯಕ್ಷತೆಯನ್ನ ಯುವವಾಹಿನಿ ಉಡುಪಿ ಘಟಕದ ಅಧ್ಯಕ್ಷ ದಯಾನಂದ ಕರ್ಕೇರ ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಯುವವಾಹಿನಿ ಕೇಂದ್ರ ಸಮಿತಿಯ ಅಧ್ಯಕ್ಷ ಲೋಕೇಶ್ ಕೋಟ್ಯನ್ ಕೋಳೂರು, ಉದ್ಯಮಿ ರಂಜನ್ ಕೆ ಮಾತನಾಡಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಾನಪದ ವಿದ್ವಾಂಸ ಬನ್ನಂಜೆ ಬಾಬು ಅಮೀನ್, ರಜತ ಸಂಭ್ರಮದ ಸಂಚಾಲಕ ರಘುನಾಥ್ ಬಾಬಿಯಾನ್, ಉಡುಪಿ ಘಟಕದ ಮಹಿಳಾ ಸಂಚಾಲಕಿ ಕಲ್ಯಾಣಿ ಉಪಸ್ಥಿತರಿದ್ದರು.
ಬಹುಶಃ ಯುವವಾಹಿನಿಗಳ ಎಂಕುಲ ಈ ಯುವವಾಹಿನಿಗೆ ಇತ್ತೆ ಏತ್ ವರ್ಷ ಆತದ ಆತೇ ವರ್ಷದ ಇತಿಹಾಸ ಎಂಕು ಬೊಕ್ಕ ಯುವವಾಹಿನಿದ ನಡುತ ಒಡನಾಟ ಉಂಡು. ದಯಪನ್ನಗ 1987 ಯಾನ್ ನಮ್ಮ ಸುರತ್ಕಲ್ದ ಗೋವಿಂದದಾಸ್ ಕಾಲೇಜ್ ಇತ್ತೆ. ಆ ಸಂದರ್ಭಡು ನಮ್ಮ ಈ ಒಂಜಿ ಯುವವಾಹಿನಿ ಕಟ್ಟುನಂಚಿನ ಒಂಜಿ ಕೆಲಸದ ಒಂಜಿ ಪ್ರಯತ್ನ ಪ್ರಾರಂಭ ಆಂಡ್. ಆ ಪೊರ್ತುನು ನೆನಪು ಮಲ್ಪುನಗ ನಮ್ಮ ಮನಸ್ಸು ಎದುರು ಬರ್ಪುನೆ ಮುಖ್ಯವಾದ ನಮ್ಮ ಸಂಜೀವ್ ಪೂಜಾರ್ಲು. ಸಂಜೀವ್ ಪೂಜಾರ್ಲು, ಅಣ್ಣು ಪೂಜಾರ್ಲು, ಇಂಚಿಪ ಕೆಲವು ವರ್ಷ ದುಂಬು ನಮ್ಮನ್ನು ಬುಡುದು ಪೋಯಿನಂಚಿನ ಆದೀಶರು ಮುಕುಲ್ನ ಆ ಉಮೇದ್ ಬಹುಶಃ ಎಂಕುಲು ಅಪಗ ಒಂಚೂರು ಯಾನು ಉಪನ್ಯಾಸಕ ವೃತ್ತಿಗೆ ಸೇರ್ದಿತ್ತೆಂಡಲ ಒಂಜಿ ಜೋಕುಲಾಟಿಗೆದ ಪ್ರಾಯ. ಈ ಯುವವಾಹಿನಿದ ವಿಚಾರವನ್ನು ಗಂಭೀರವಾದ ಆಲೋಚನೆ ಮಲ್ಪುನೆ ನೆತ್ತ ಭವಿಷ್ಯದ ಬಗ್ಗೆ ಬಹುಶಃ ಒಂಜಿ ದೂರದೃಷ್ಟಿದ ಆ ಒಂಜಿ ಯೋಚನೆ ಮಲ್ಪುನಂಚಿನ ಆ ಒಂಜಿ ಪ್ರಾಯ ಹಿಡಿತಜಿ. ಒಂಜಿನ ಒಂಜಿ ಮೀಸೆ ಬೂಡ್ನಾಗ ಲೋಕದ ಒಂಜಿ ಗಾದೆ ಉಂಡತ, ಅಂಚ ಮೀಸೆ ಬೂಡ್ನ ಪೊರ್ತುಡು ನೆತ್ತ ಮಹತ್ವ ಅರ್ಥ ಆಪುಜಿ. ಅಂಡ ಇನಿ.